ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚಂದ್ರೇಶ್ ಅಂತ ಹೇಳ್ಬಿಟ್ಟು ಮೂಡಿಗೆರೆ ಸ್ಪೋರ್ಟ್ಸ್ ಕ್ಲಬ್ಬಿನ ಅಧ್ಯಕ್ಷರು. ಈ ಬಾರಿ 2025-26ನೇ ಸಾಲಿನ ದಸರಾ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟವನ್ನು ಜಿಲ್ಲಾ ಪಂಚಾಯಿತಿ ಹಾಗೂ ಜಿಲ್ಲಾ ಆಡಳಿತ ಹಾಗೂ ತಾಲೂಕು ಪಂಚಾಯಿತಿ ಹಾಗೂ ಪಟ್ಟಣ ಪಂಚಾಯಿತಿ ಹಾಗೂ ಯುವಜನ ಕ್ರೀಡಾ ಇಲಾಖೆ ಚಿಕ್ಕಮಗಳೂರು ಯುವ ಸಬಲೀಕರಣ ಇವರ ವತಿಯಿಂದ ಹಾಗೂ ನಮ್ಮ ಮೂಡಿಗೆರೆ ಸ್ಪೋರ್ಟ್ಸ್ ಕ್ಲಬ್ಬಿನ ಆಶ್ರಯದೊಂದಿಗೆ ದಿನಾಂಕ 28/8/2025ನೇ ಗುರುವಾರದಂದು ಸಮಯ 9 ಗಂಟೆಗೆ ಹೊಯ್ಸಳ ಕ್ರೀಡಾಂಗಣ, ಮೂಡಿಗೆರೆಯ ಹೊಯ್ಸಳ ಕ್ರೀಡಾಂಗಣದಲ್ಲಿ ಅದ್ಧೂರಿಯಾಗಿ ಈ ಬಾರಿ ದಸರಾ ಕ್ರೀಡಾಕೂಟವನ್ನು ತಾಲೂಕು ಮಟ್ಟದ ನಡೆಸ್ಕೊಡ್ತಾ ಇದ್ದೀವಿ. ಹಾಗಾಗಿ ತಾವೆಲ್ಲರೂ ಸಾರ್ವಜನಿಕವಾಗಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು. ಹಾಗೆ ಕ್ರೀಡಾಕೂಟದಲ್ಲಿ ಭಾಗವಹಿಸುವಂತಹ ಎಲ್ಲ ಆಟಗಾರರು ದಿನಾಂಕ 26/8/2025ರ ಒಳಗೆ ನಮಗೆ ಒಂದು ಹೆಸರನ್ನು ನೋಂದಾಯಿಸ್ಕೊಳ್ಬೇಕು ಅಂತೇಳಿ ಕೇಳ್ಕೊಳ್ತಿದ್ದೇನೆ. ಹಾಗಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಹಾಗೂ ಕ್ರೀಡಾಪಟುಗಳು ಸಹ ಭಾಗವಹಿಸಬೇಕು ಅಂತೇಳಿ ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Yes, 3, 2, 1, kabaddi. ಆರಂಭಿಕ ದಾಳಿಯನ್ನು ನೋಡ್ತಾ ಇದ್ದಾವೆ. ರಾಜರವರ ದಾಳಿ ಇದೆ, ಆರಂಭಿಕ ದಾಳಿ. ಈ ತಂಡಗಳು ಕೂಡ ಬಲಿಷ್ಠ ಬಲಾಢ್ಯ ಆಟಗಾರರ ಒಳಗೊಂಡಿರುವಂತಹ ತಂಡಗಳಾಗಿದ್ದಾವೆ. ಒಂದು ಕಡೆ ಟೀಮ್ ನವಚೇತನ, ಮತ್ತೊಂದು ಕಡೆ ಮೂಡಿಗೆರೆ ಸ್ಪೋರ್ಟ್ಸ್ ಕ್ಲಬ್ ತಂಡ. ಕಾದು ನೋಡಬೇಕಾಗಿದೆ ಅದಾವ ತಂಡ ಜಯವನ್ನ ಪಡ್ಕೊಳ್ಳೋದ್ರ ಮುಖಾಂತರವಾಗಿ ಈ ಒಂದು ಭಗತ್ ಸಿಂಗ್ ಟ್ರೋಫಿಯನ್ನ ಎತ್ತಿ ಹಿಡಿಯುತ್ತೆ ಎಂಬತಕ್ಕಂಥ ಕಾದು ನೋಡಬೇಕಾಗಿದೆ. ಆರಂಭಿಕ ರೈಡ್ ಟೆಸ್ಟ್ ರೈಡ್ ಆಗಿದೆ, ಎಂಟಿ ರೈಡ್ ಆಗಿದೆ. ಕಿರಣ ಹಳೆಯ ಹುಲಿ, ಹರ್ಷೋದ್ಗಾರ ಬರ್ತಾ ಇದೆ, ಕೇಕೆ ಬರ್ತಾ ಇದೆ, ಶಿಳ್ಳೆ ಬರ್ತಾ ಇದೆ, ಚಪ್ಪಾಳೆ ಬರ್ತಾ ಇದೆ ಕಿರಣ್ ರವರಿಗೆ. ಹಳೆಯ ಹುಲಿ ಎಕ್ಸ್ಪ್ರೆಸ್ ಡೆಲ್ಲಿ ತಂಡದಲ್ಲಿದ್ದಾರೆ ನವೀನ್ ಎಕ್ಸ್ಪ್ರೆಸ್, ನವಚೇತನ ತಂಡದಲ್ಲಿದ್ದಾರೆ ಕಿರಣ್ ಎಕ್ಸ್ಪ್ರೆಸ್. ಎಸ್ ಸರ್, ಖಂಡಿತವಾಗ್ಲೂ ಕೂಡ ಎಂಟಿ ರೈಡ್ ಆಗ್ತಾ ಇದೆ. ಎರಡು ತಂಡಗಳಲ್ಲಿ ಕೂಡ ಆರಂಭಿಕ ರೈಡ್ ಯಾವಾಗ್ಲೂ ಕೂಡ ಎಂಟಿ ರೈಡ್ ಆಗಿದೆ. ಋತ್ವಿಕ್ ರವರ ದಾಳಿ ಇದೆ. ಎಸ್ ಟೀಮ್ ಉಜಿರೆ ಇಲ್ಲಿ ತನ್ನ ವಿದ್ಯಾಭ್ಯಾಸವನ್ನು ಮಾಡ್ತಾ ಇರುವಂತಹ ಆಟಗಾರ ಋತ್ವಿಕ್, ಹಾಂದಿ ಪರಿಸರದ ಆಟಗಾರ. ಆಹಾ ಹಾ, ಬೋನಸ್ ಮಾಡುವಂತ ಒಂದು ಪ್ರಯತ್ನವನ್ನು ಕೂಡ ಮಾಡ್ಕೊಳ್ತಾ ಇದ್ರೆ ಯಶಸ್ಸನ್ನ ಗಳಿಸ್ಕೊಂಡಿದ್ರೆ ಕಾದ್ ನೋಡ್ಬೇಕಾಗಿದೆ. ಎಸ್, ಮತ್ತೊಮ್ಮೆ ಋತ್ವಿಕ್ ಮತ್ತೆ ದಾಳಿಯಲ್ಲಿದ್ದಾರೆ, ಕಾದ್ ನೋಡ್ಬೇಕಾಗಿದೆ. ಆ ಆ ಹಾ, ಎಸ್, ಮತ್ತೊಮ್ಮೆ ಕುಟ್ಟಿ. ಒಟ್ಟಿಗೆ ಆಡುವಂತ ಆಟಗಾರರು ಈಗ ಎದುರಾಳಿಯಾಗಿ ಆಡ್ತಾ ಇದ್ದಾರೆ. ಒಂದು ಕಡೆ ರಾಜು, ಮತ್ತೊಂದು ಕಡೆ ನಿತಿನ್ ಕುಟ್ಟಿ. ಒಬ್ಬರು ಪ್ರಮುಖ ಡಿಫೆಂಡರ್, ಮತ್ತೊಬ್ಬ ಪ್ರಮುಖ ರೈಡರ್. ಎಸ್, ಕಾದ್ ನೋಡಬೇಕಾಗಿದೆ. ಕಬಡ್ಡಿ ಆಟದ ಪ್ರಮುಖ ರೋಚಕ ಕ್ಷಣಗಳನ್ನ ಈ ಒಂದು ಪಂದ್ಯದಲ್ಲಾದ್ರೂ ಕೂಡ ನಾವು ನೋಡ್ತೇವೆ ಅಂತಕ್ಕಂಥ ಒಂದು ಕಾತರತೆ ಇದೆ, ಕುತೂಹಲ ಇದೆ. ಪ್ರದೀಪ್, ಪ್ರದೀಪ್ ಟ್ಯಾಕಲ್ ಆಗ್ತಾ ಇದ್ದಾರೆ. ಇದರೊಂದಿಗೆ ಆರಂಭಿಕ ಮೇಲುಗೈಯನ್ನ ಪಡ್ಕೊಳ್ತಾ ಇದೆ. ಆರಂಭಿಕ ತಾಡ್ರಾಡ್ ಕರಿಚಿರದ ಖ್ಯಾತಿಯ ಪ್ರತಾಪ, ಉಗ್ರ ಪ್ರತಾಪ. ಚೆಸ್ಟ್ ನಂಬರ್ 11 ದಾಳಿಯಲ್ಲಿದ್ದಾರೆ. ಆ ಆ ಆ ಆ, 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 ಬಾ, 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 ಬಾ. ಎಸ್, ಇಲ್ಲೇನೋ ಆಗ್ತಾ ಇದೆ ನೋಡಿ. ಎಸ್ ಸರ್, ಸಮಾಧಾನ ಇರ್ಲಿ, ಗಮನಿಸಿಕೊಳ್ಳಿ. ಅಫಿಷಿಯಲ್ ಟೈಮ್ ಔಟ್ ತಗೊಂಡ್ಕೊಂಡಿದ್ದಾರೆ. 3 ಪಾಯಿಂಟ್ಸ್ ಸೂಪರ್ ರೇಡ್ ಆಗಿದೆ. ಎಸ್ ಸರ್, ಪಾಯಿಂಟ್ ಬರ್ತಾ ಇದೆ. ನಿತಿನ್ ಕುಟ್ಟಿ. ಅದೇನು ಗೋಣಿ ಜಿಲ್ಲೆಗೆ ತುಂಬಿಸ್ದಂಗೆ ಏನಪ್ಪ, ನಾಲ್ಕು ತುಂಬೋದಿಕ್ಕೆ. ಎಸ್ ಸರ್, ದಾಳಿಯಲ್ಲಿದ್ದಾರೆ ನಿತಿನ್ ಕುಟ್ಟಿ, ಪ್ರಮುಖ ರೈಡರ್. ಪಂದ್ಯದ ಗತಿಯನ್ನ, ದಿಕ್ಕನ್ನ, ದೆಸೆಯನ್ನ, ದಿಶೆಯನ್ನ ಬದಲು ಮಾಡಬಲ್ಲಂತ ಆಟಗಾರ ನಿತಿನ್ ಕುಟ್ಟಿ. ಆ ಕಡೆ ರಾಜರವರಿದ್ರೆ, ಋತಿಕ್ ರವರಿದ್ರೆ, ಈ ಕಡೆ ನಿತಿನ್ ಕುಟ್ಟಿ, ಕರಿಚಿರತೆ ಖ್ಯಾತಿಯ ಪ್ರತಾಪ, ಹಾಗೇನೆ ಎಕ್ಸ್ಪ್ರೆಸ್ ಕಿರಣ.
ಸಮಯ ಸಂದರ್ಭಕ್ಕೆ ತಕ್ಕಂತೆ ಸಮಯೋಚಿತವಾಗಿ ಆಡಬಲ್ಲಂತ ಅರುಣ್ ರವರು ಕೂಡ ಇದ್ದಾರೆ. ಆ ಭರೋಸೆ ಮಾಡುವಂತ ಒಂದು ಪ್ರಯತ್ನವನ್ನು ಮಾಡ್ಕೊಳ್ತಾ ಇದ್ದಾರೆ, ಕಾದು ನೋಡಬೇಕಾಗಿದೆ. ನಿತಿನ್ ಕುಟ್ಟಿರವರ ಎದುರಲ್ಲೇ ಕಣ್ಣು ಮುಂದೆನೆ ಭರಸನ್ನ ಮಾಡುವಂತ ಒಂದು ಪ್ರಯತ್ನವನ್ನು ಮಾಡಿಕೊಂಡಿದ್ದಾರೆ, ಯಶಸ್ಸನ್ನು ಪಡ್ಕೊಂಡಿದ್ದಾರೆ, ಕಾದು ನೋಡಬೇಕಾಗಿದೆ. ಬೋನಸ್ ಸಿಗ್ತಾ ಇದೆ. 2-4 in favour of Navachetana. ಈ ಬಾರಿ ಟಾರ್ಗೆಟ್ ಟಾರ್ಗೆಟ್ ರಾಜು. ಸುಮ್ನೆ 5-2 ಫೈಟ್ ಬರ್ತಾ ಇದೆ ಇಲ್ಲೂ ಕೂಡ. 5-2 point in favour of Navachetana. ಪಂದ್ಯದ ದಿಕ್ಕು ಬದಲಾಗಬೇಕು ಅಂದ್ರೆ ಇವರು ಪಾಯಿಂಟ್ ತರಬೇಕಾಗಿದೆ. ಎಸ್, 6-3ರಲ್ಲಿ ಪಂದ್ಯ ಸಾಗ ಬರ್ತಾ ಇದೆ. 6-3 ಪಂದ್ಯ ಗೆಲ್ಲವರು ಯಾರು ಎಂಬತಕ್ಕಂಥ ಪ್ರಶ್ನೆಗೆ ಉತ್ತರ ಇನ್ನು ಕೆಲವು ನಿಮಿಷಗಳಲ್ಲಿ ಸಿಗ್ತಾ ಇದೆ. ಇದು ತಪ್ಪು. Express Kirana advance tackle block ಮಾಡುವಂತ ಯತ್ನ, ಆದ್ರೆ ಸರಿಯಾದಂತ ರೀತಿಯಲ್ಲಿ ಬ್ಲಾಕ್ ಮಾಡಲಿಲ್ಲ. ಇಡುವಂತ ಒಂದು ಪ್ರಯತ್ನ ಈ ಬಾರಿ ನಿತಿನ್ ಕುಟ್ಟಿ. ಬಿಡಿ ಬಿಡಿ ಸರ್, ಬಿಡಿ. ಬನ್ನಿ ಬನ್ನಿ ಸರ್, ಬನ್ನಿ. ಸುಮ್ಮನೆ ಇರಿ ಸರ್, ಆ ಥರ ಎಲ್ಲ ಮಾತಾಡ್ಬೇಡಿ, ದಯವಿಟ್ಟು ಸುಮ್ಮನೆ ಇರಿ. ಬನ್ನಿ, ಆಯ್ತು ಬನ್ನಿ. ಓಕೆ, ಇರ್ಲಿ ಸರ್, ಇರ್ಲಿ. ತುರುಸಿನ ಪೈಪೋಟಿ ಇದೆ. 5-6ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಓಕೆ, 5-6, 5-6ರಲ್ಲಿ ಪಂದ್ಯ ಮುಂದುವರಿಕೆಯನ್ನು ಕಂಡುಕೊಳ್ತಾ ಇದೆ. ಪ್ರಮುಖ ಆಟಗಾರರು ಹೊರಭಾಗದಲ್ಲಿದ್ದಾರೆ. ಆ ಕಡೆ ಕೂಡ ಡಿಫೆಂಡರ್ ರೈಡರ್, ಈ ಕಡೆ ಕೂಡ ಡಿಫೆಂಡರ್ ರೈಡರ್ ಹೊರಭಾಗದಲ್ಲಿದ್ದಾರೆ.
6-6. ಎಲ್ಲಿಂದ ಎಲ್ಲಿಗೆ ಪಂದ್ಯದ ಗತಿ ದಿಶೆ ಬದಲಾಗ್ತಾ ಇದೆ. ಕ್ಷಣ ಮಾತ್ರದಲ್ಲಿ ಪಂದ್ಯದ ಗತಿಯನ್ನು ಬದಲಾಯಿಸಬಲ್ಲಂತಹ ರೈಡರ್ಗಳು ಮತ್ತೆ ಡಿಫೆಂಡರ್ಗಳು ಇರುವಂತಹ ತಂಡಗಳು ಈ ತಂಡಗಳು ಕೂಡ ಈ ಒಂದು ಭಗತ್ ಸಿಂಗ್ ಟ್ರೋಫಿ 2025ರಲ್ಲಿ ಸೆಣಸಾಟವನ್ನ ಗ್ರ್ಯಾಂಡ್ ಫಿನಾಲೆಯಲ್ಲಿ ಮಾಡ್ತಾ ಇದ್ದಾವೆ. ಉತ್ತಮವಾದಂತಹ ರೈಡಿಂಗ್ ಪ್ರದರ್ಶನ. ಪ್ರದೀಪ್ ರವರ ದಾಳಿ ಇದೆ. ಎಸ್, ನವಚೇತನ 6, ಮೂಡಿಗೆರೆ ಸ್ಪೋರ್ಟ್ಸ್ ಕ್ಲಬ್ 6. ಸಮಯದ ವಿರಾಮದ ಕೋರಿಕೆ ಇದೆ. ಎಸ್, ಮತ್ತೊಮ್ಮೆ ದಯಾ. ದಯಾ ದಾಳಿಯಲ್ಲಿ ಎಂಪ್ಟಿ ರೈಡ್. Half time. 6 ಸಮ, ಸಮಬಲದ ಹೋರಾಟ. ಬಲ ಬಲ ಸಮಬಲ ಹೋ ಮಹೋಬಲ. 6-6 ಸಮಬಲದ ಹೋರಾಟ ಕಂಡು ಬರ್ತಾ ಇದೆ. ಒಂದು ಕಡೆ ಟೀಮ್ ನವಚೇತನ, ಮತ್ತೊಂದು ಕಡೆ ಮೂಡಿಗೆರೆ sports club. Half time score 6 each, 6 all, 6 ಸಮ, ಸಮಬಲದ ಹೋರಾಟ. ಈ ಕಡೆ ತಂಡದ ಮಾಲಕರು ವಸಂತ್ರವರು, ಈ ಕಡೆ ತಂಡದ ಮಾಲಕರು ರಘು ಮತ್ತು ಸುರೇಶ್. ಜಯ ಯಾರಿಗೆ, ವಿಜಯದ ಮಾಲೆ ಯಾರಿಗೆ, ಯಾರ ಕೊರಳಿಗೆ ವಿಜಯದ ಲಕ್ಷ್ಮಿ ಒಲಿತಾರೆ ಕಾದ್ ನೋಡಬೇಕಾಗಿದೆ. ದಾಳಿಯಲ್ಲಿ ದಯೆ ತೋರಬೇಕಾಗಿದೆ ತಂಡಕ್ಕೆ ಅಂಕವನ್ನು ತರುವ ಮುಖಾಂತರವಾಗಿ. ಎಂಪ್ಟಿ ರೈಡ್ ಆಗಿದೆ.
ನಾಲ್ವರು ಡಿಫೆನ್ಸ್ ಇದೆ. ತಪ್ಪು, ಇದು ಬೇಡವಾಗಿತ್ತು. ಅಕ್ಷತ್ ಲೆಫ್ಟ್ ಕಾರ್ನರ್ ಆಟಗಾರ ತಪ್ಪನ್ನ ಮಾಡ್ತಾ ಇದ್ದಾರೆ ಅಕ್ಷಯ್. 7-6.
Second raid sir.
S S S, ಈ ಬಾರಿ ಮಿಸ್ಟೇಕ್ ಮಾಡ್ತಾ ಇದ್ದಾರೆ. ಮತ್ತೆ ಪ್ರದೀಪ, ಮತ್ತೊಮ್ಮೆ ಪ್ರದೀಪ್ ರವರ ದಾಳಿ ಇದೆ, ಕಾದೋಡಬೇಕಾಗಿದೆ. ನಾಲ್ವರ ಡಿಫೆನ್ಸ್ ಇದೆ, ಒಳನುಗ್ಗಿ ಆಡುವಂತ ಒಂದು ಪ್ರಯತ್ನ. ಆದ್ರೆ ಈ ಬಾರಿ ಮತ್ತೆ ತಪ್ಪನ್ನು ಮಾಡ್ಕೊಳ್ತಾ ಇದ್ದಾರೆ ನವಚೇತನ ತಂಡದ ಆಟಗಾರ. ಡ್ಯಾಶ್ ಮಾಡುವಂತ ಒಂದು ಪ್ರಯತ್ನವನ್ನು ಮಾಡಿಕೊಂಡ್ರು, ಪುಷ್ ಮಾಡುವಂತ ಒಂದು ಪ್ರಯತ್ನವನ್ನು ಮಾಡಿಕೊಂಡ್ರು ಕಿನ್ನಿ. ಈಗ ಪಾಯಿಂಟ್ ತರತರ ಕಾದೋಡಬೇಕಾಗಿದೆ. ಫುಲ್ ಟೀಮ್ ಒಳಗಡೆ ಇದೆ. ಎಸ್, ಇದೀಗ ಏನಾಗಿದೆ ಕಾದೋಡಬೇಕಾಗಿದೆ. 8-7ರಲ್ಲಿ ಪಂದ್ಯ ಮುಂದುವರಿಕೆಯನ್ನು ಕಂಡುಕೊಳ್ತಾ ಇದೆ. ಬೋನಸ್ ಬಂದಿದೆ. ಸುಬಡಕಲ್ is on. ಮೂವರು ಡಿಫೆನ್ಸ್ ಇದ್ದಾಗ ಕಬಡ್ಡಿ ಆಟದಲ್ಲಿ ಇಬ್ಬರು ಒಬ್ಬರು ಮೂವರು ಡಿಫೆಂಡರ್ಸ್ ಇದ್ದಾಗ ಅಂಕಣದ ಒಳಭಾಗದಲ್ಲಿ ಇಡುವಂತ ಒಂದು ಪ್ರಯತ್ನ. ಆದರೆ ಇಲ್ಲಿ only 1 point goes to Mudigere sports club. ಮತ್ತೆ ನೋಡ್ತಾ ಇದ್ದೇವೆ, ಫುಲ್ ಟೀಮ್ ಅಂಕಣದ ಒಳಭಾಗದಲ್ಲಿದೆ. 7 ಜನ. ಇದರೊಂದಿಗೆ ಮತ್ತೆ ಇದೀಗ ನೋಡಬೇಕಾಗಿದೆ. ನಿತಿನ್ ಕುಟ್ಟಿ ಅವರು ಅಂಕಣದ ಒಳಭಾಗಕ್ಕೆ ಪ್ರವೇಶವನ್ನು ಮಾಡಿಕೊಂಡಿದ್ದಾರೆ, ರಿಗೇನ್ ಆಗಿದ್ದಾರೆ. ಇನ್ನು ಏನಾಗುತ್ತೆ ಕಾದು ನೋಡಬೇಕಾಗಿದೆ. 9-9 ಸಮಬಲದ ಹೋರಾಟ. ಪ್ರೇಕ್ಷಕರ, ವೀಕ್ಷಕರೇ, ಕಬಡ್ಡಿ ಅಭಿಮಾನಿಗಳೇ, 6-6ರಲ್ಲಿ ಸಮಬಲದ ಹೋರಾಟ, ಮತ್ತೆ 9-9ರಲ್ಲಿ ಸಮಬಲದ ಹೋರಾಟ. ಬಲ ಬಲ ಸಮಬಲ ಮಹಾಬಲ. ಎಸ್, ಇದೀಗ ನೋಡೋಣ, ಮೂವರು ಡಿಫೆಂಡರ್ಗಳಿದ್ದಾರೆ. ಪ್ರದೀಪ್ ರವರ ದಾಳಿ ಇದೆ. ಯಾರಪ್ಪ ಅದು? ಒಂದು ಕಡೆ ಎಸ್, ಪ್ರದೀಪ್ ರವರ ದಾಳಿ ಇದೆ, ಮೂವರ ಡಿಫೆನ್ಸ್ ಇದೆ, ಕಾದೋಡಬೇಕಾಗಿದೆ. ಏನ್ ಮಾಡ್ತಾರೆ ಪ್ರದೀಪ್ ರವರು? ಅಂಕವನ್ನು ಗಳಿಸ್ಕೊಳ್ತಾರ, ಎಂಪ್ಟಿ ರೈಡ್ ಮಾಡ್ಕೊಳ್ತಾರ, ಕಾದೋಡಬೇಕಾಗಿದೆ. ಗ್ರ್ಯಾಂಡ್ ಫಿನಾಲೆ ಸಾಗಿ ಬರ್ತಾ ಇದೆ ಅಂಕಣದ ಒಳಭಾಗದಲ್ಲಿ. 9-9 ತೋಳ ಹಳ್ಳಕ್ಕೆ ಬಿತ್ತು. ಕೊನೆಯ 4 ನಿಮಿಷದ ಆಟ ಬಾಕಿ ಉಳಿತಾ ಇದೆ. ನಿತಿನ್ ಕುಟ್ಟಿರವರ ರೈಡ್ ಇದೆ. ಬೋನಸ್ ಮಾಡುವಂತ ಒಂದು ಪ್ರಯತ್ನ ನಿತಿನ್ ಕುಟ್ಟಿ. ರಾಜು ರೈಟ್ ಕಾರ್ನರ್ ಆಟಗಾರ, solo tackle, double ankle hold ಮುಖೇನವಾಗಿ ನಿತಿನ್ ಕುಟ್ಟಿರವ್ರನ್ನ ಮತ್ತೆ ಹೊರಗೆ ಇಡ್ತಾ ಇದ್ದಾರೆ. ಹಿಡಿಯುವಂತ ಒಂದು ಪ್ರಯತ್ನ, ಇದರೊಂದಿಗೆ ಆಲ್ ಔಟ್ ನತ್ತ. 14-9. 14-9, 14-9. ಆಹಾ ಓಹೋ, ಈ ಬಾರಿ ಏನಾಗಿದೆ ಇಲ್ಲಿ? ಅಲೆ ಒಲೆ ಓ, ಈ ಬಾರಿ ಮತ್ತೆ ನಿತಿನ್ ಕುಟ್ಟಿ ಅವರ ಬಂಧನ. ಒಳ್ಳೆ ಟೈಮ್ಗೆ ಅಂಕಲ್ ಹೋಲ್ಡ್ ಕೂಡ ಬಂತು, ಸಪೋರ್ಟ್ ಬಂತು, ಮಿಸ್ ಮಾಡ್ಕೊಂಡ್ರು ಅಂತ ಭಾವಿಸ್ಕೊಳ್ತಾ ಇದ್ವಿ, ಆದ್ರೆ ಯಶಸ್ಸನ್ನ ಕಂಡುಕೊಳ್ತಾ ಇದ್ದಾರೆ. 15-9. ಎಸ್, ಮತ್ತೊಮ್ಮೆ ಪ್ರದೀಪ್ ರವರ ದಾಳಿ ಇದೆ, ಕಾದೋಡಬೇಕಾಗಿದೆ. ಮೂಡಿಗೆರೆ ಸ್ಪೋರ್ಟ್ಸ್ ಕ್ಲಬ್ ಮತ್ತೆ ತಪ್ಪು ಇಲ್ಲಿ express Kirana advance tackle, back line ಹತ್ರ ಟ್ಯಾಕಲ್ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡಿಕೊಳ್ತಾ ಇದ್ದಾರೆ. 16-9. 16-9ರಲ್ಲಿ ಪಂದ್ಯ ಮುಂದುವರಿಕೆಯನ್ನು ಕಂಡುಕೊಳ್ತಾ ಇದೆ. ಮೂಡಿಗೆರೆ ಸ್ಪೋರ್ಟ್ಸ್ ಕ್ಲಬ್ ತಂಡ 7 ಅಂಕದ ಮುನ್ನಡೆಯನ್ನು ಪಡೆದುಕೊಂಡಿದೆ.
ಕೊನೆಯ 2 ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಕರಿಚಿರತೆ ಖ್ಯಾತಿಯ ಪ್ರತಾಪ ದಾಳಿಯಲ್ಲಿದ್ದಾರೆ, ಕಾದು ನೋಡಬೇಕಾಗಿದೆ. ಹಿಡಿಯುವಂತ ಒಂದು ಪ್ರಯತ್ನ ಅಲ್ಲಿ. ಬಿಡಿ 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 ಬಿಡಿ. Each one point. 17-10. ಕೆಲವೇ ನಿಮಿಷಗಳ ಆಟ ಬಾಕಿ ಇದೆ. ಪ್ರದೀಪ್ ರವರ ದಾಳಿ ಇದೆ. 17-10. ಖಾಲಿ ಖಾಲಿ, ಜಾಲಿ ಜಾಲಿ, ಇಲ್ಲೆಲ್ಲ ಖಾಲಿ ಖಾಲಿ. ಎಸ್, ನಿತಿನ್ ಕುಟ್ಟಿ ಮತ್ತೊಮ್ಮೆ ಬರ್ತಾ ಇದ್ದಾರೆ ದಾಳಿಯಲ್ಲಿ. ಇಡೀ ಒಂದು ಪ್ರಯತ್ನ, ಆದ್ರೆ ಈ ಬಾರಿ ಯಶಸ್ಸು ಸಿಗ್ತಾ ಇದೆ ನಿತಿನ್ ಕುಟ್ಟಿ ಅವರಿಗೆ. ಕೊನೆಯ 1 ನಿಮಿಷದ ಆಟ ಬಾಕಿ ಉಳಿತಾ ಇದೆ. 11-17. 11-17. ಟ್ಯಾಕ್ಟಿಕ್ ಯೂಸ್ ಮಾಡ್ತಾ ಇದ್ದಾರೆ, ಸ್ಟ್ರಾಟಜಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಈ ಕಡೆ ರಾಜರವರ ಮುಖದಲ್ಲಿ ಮಂದಹಾಸ ಮುಗುಳು ನಗೆ, ಆ ಕಡೆ ನಿತಿನ್ ಕುಟ್ಟಿರವರಲ್ಲಿ ಮುಗುಳು ನಗೆ ಮಂದಹಾಸ ಮಾಡ. ಆಹಾ, ಆದರೆ ಇಲ್ಲಿ ಏನಾಯಿತು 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 ಈ ದಿನ ಏನಾಯಿತು? 18-13. ಆಹಾ ಹಾ ಹಾ, ವಿಜಯದ ಲಕ್ಷ್ಮಿ ಯಾರ ಕಡೆ ಕಾದು ನೋಡಬೇಕಾಗಿದೆ. ಇದರೊಂದಿಗೆ ಟ್ಯಾಕಲ್ ಆದ್ರು. ಇದರೊಂದಿಗೆ ಒಂದು ಪಂದ್ಯಕೂಟವನ್ನು ಜಯಗಳಿಸಿಕೊಳ್ತಾ ಇದೆ. 11ನೇ ವರ್ಷದ ಭಗತ್ ಸಿಂಗ್ ಟ್ರೋಫಿ 2025 ಜಯಗಳಿಸಿಕೊಳ್ತಾ ಇದೆ team Mudigere sports club. Runners up ಆಗಿ ಹೊರಹೊಮ್ತಾ ಇದೆ ಟೀಮ್ ನವಚೇತನ. ಒಂದು ಹಂತದಲ್ಲಿ ತುರುಸಿನ ಪೈಪೋಟಿ ಕಂಡುಕೊಂಡಂತ ಈ ಒಂದು ಪಂದ್ಯದಲ್ಲಿ ಈ ತಂಡಗಳ ಜಿದ್ದ ಜಿದ್ದಿಯ ಪೈಪೋಟಿಯೊಂದಿಗೆ ಅಂತಿಮ ಹಂತದ ಮೇಲುಗೈಯನ್ನ ಸಾಧಿಸಿಕೊಂಡಂತ ತಂಡ ಮೂಡಿಗೆರೆ ಸ್ಪೋರ್ಟ್ಸ್ ಕ್ಲಬ್ ತಂಡ ಜಯವನ್ನು ಪಡ್ಕೊಂಡು ವಿನ್ನರ್ಸ್ ಆಗಿ ಹೊರಹೊಮ್ತಾ ಇದೆ. ಈ ತಂಡದ ಆಟಗಾರರಿಗೂ ಕೂಡ ಹೃದಯ ತುಂಬಿದ ಅಭಿನಂದನೆಗಳನ್ನ ಸಲ್ಲಿಸಿಕೊಳ್ತಾ ಇದ್ದೇವೆ. ಕಾಂಗ್ರಾಚುಲೇಷನ್ಸ್ ಅನ್ನ ಹೇಳ್ತಾ ಇದ್ದೇವೆ.